ಅರ್ಧ ಕಮ್ಮಿ ಆತು, ಏಳು ಮೊಳ ಶರೀರ ಉಳಿತು.
ಹೌದು.
ಅಲ್ಲಿ ಎಷ್ಟು ಬತ್ತ ಆಯುಷ್ಯ ತಮ್ಮ?
ಎರಡು ಬತ್ತುವ ಹತ್.
ಏನಾಗೈತಿ? ಹತ್ತು ಸಾವಿರ ವರ್ಷ ಆಯುಷ್ಯಲ್ಲಿತ್ತು ತ್ರೇತಾದಾಗ.
ಹೌದು.
ದ್ವಾಪರದಾಗ ಬಂದು ಏನಾತು? ಮುಂದಿನ ಒಂದು ಜೀರೋ ತೆಗೆದ್ರು ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು.
ಹೌದು.
ಈ ಕಲಿಯುಗಕ್ಕೆ ಬತ್ತು ಏಳರ ಒಳಗ ಎಟ್ಟು ಉಳಿತು?
ಹೌದು. ಎಷ್ಟು ಬತ್ತುವ?
ಮೂರುವರೆ ಮೊಳ ಶರೀರ ಐತ್ರಿ ಈಗ ಸದ್ದ ಮನುಷ್ಯ ಅಂದ.
ಹೌದು ಐತಿ.
ಮೂರುವರೆ ಮೊಳ ಶರೀರ ಉಳಿತು.
ಹತ್.
ಸಾವಿರ ಒಳಗಿನ ಒಂದು ಜೀರೋ ತೆಗೆದ್ರು ನೂರು ವರ್ಷ ಆಯುಷ್ಯ ಉಳಿತು.
ಹೌದು.
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ನಮ್ಮ ಮನ್ಯಾಗ ದನ ಕಾಯಿ ಹುಡುಗರು ಹೇಳ್ತಾವ ನಮ್ಮ ಊರಾಗ.
ಹೌದೌದು.
ಹುಚ್ಚ ಪ್ಯಾಲಿ ಎಲ್ಲಿದ ತಂದು ಗಂಟು ಹಾಕಿರತ್ತನ ನಾಗನ ಸುರದಾಗ ನಿನ್ನ.
ಹತ್.
ಇದೇನು ದೊಡ್ಡದಾಗದು?
ಹೌದು.
ಎಮ್ಮಿ ಕಾಯಿ ಹುಡುಗರು ಹೇಳ್ತಾವ ಇದನ್ನೆಲ್ಲ.
ಹೌದೌದು.
ಇದನ್ನ ಬಿಟ್ಟ ಇನ್ನು ರಾಮ ದೊಡ್ಡ ಮಂದಿ.
ಹೌದು ಹೇಳು.
ಈಗ ನೋಡು, ಮನುಷ್ಯನ ಆಯುಷ್ಯ ಅವನ ಶರೀರ ಎಷ್ಟು ಮಳ ಐತತ್ ನಾ ಹೇಳೇನಿ.
ಹೌದು.
ಕೃತ ತ್ರತ ದ್ವಾಪಾರ ಕಲಿ ಯುಗ, ನಾಲ್ಕು ಯುಗ ಅದಾವ.
ಹೌದು. ಹೌದೌದು.
ಯುಗದ ಆಯುಷ್ಯ ನೀ ಹೇಳ್ಕೊತ ಬಾ.
ಹೌದು.
ಮನುಷ್ಯನ ಆಯುಷ್ಯ ಹೇಳೇನಿ, ಅವಂಗ ಎಷ್ಟು ಮೊಳ ಶರೀರ ಇತ್ತು ನಾ ಹೇಳೇನಿ.
ಹೌದು.
ಒಂದು ಕೇಳಿದ್ದಿ, ಎರಡು ಪ್ರಶ್ನೆ ಬಿಡುಗಡೆ ಮಾಡೀನಿ.
ಹೌದೌದು.
ಕಲಿಯುಗದ ಎಷ್ಟು ಆಯುಷ್ಯ ಇತ್ತು, ದ್ವಾಪರದ ಎಟ್ಟಿತ್ತು, ತ್ರತ ಕೃತ ಈ ಯುಗದ ಆಯುಷ್ಯ ಎಟ್ಟಿತ್ತು.
ಎಷ್ಟಿತ್ತು? ಹೌದು. ಹೌದೌದು.
ಬಂದ್ರ ಹೇಳುದ, ಬರ್ಲಿಕ್ಕ ನಾನು ಕೇಳುದ.
ಹೌದು.
ರೋಕ್ ಬೈ ಟೋಕ್ ವಿಷಯ ಅದು ಹೆಂಗ? ನನಗ ಆಗಂಗಿಲ್ಲತ್ತ ಮೂರು ಸಲ ಮುಕ್ಳಿ ಎಳೀಲಿ ತೆಳಗ.
ಹೌದು.
ನಿನಗ ನಾ ಹೇಳ್ತನ, ಸುಲಕ ಅಲ್ಲಕ ಮಲ್ಲಕ ಮಾಡ್ಲಕ್ ಹೋಗ್ಬೇಡ್ತಮ್ಮ.
ಹೌದು.
ನೀ ಏನು ಕೇಳಿದ ಅದನ್ನ ಹೇಳ್ಕೊತ ಬಂದನಿ.
ಹೌದೌದು.
ಇನ್ನು ರಾಮ ದೊಡ್ಡವ, ಎದ್ರಾಗ ದೊಡ್ಡವ?
ಹೌದು.
ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟೈತಿದು.
ಹೌದಾ?
ಇದು ಕಣದಾಳಲ್ಲ ರಾಮ, ಮ ಇದು ಹೆಂಗ ದೊಡ್ಡದಾಗ್ತದ? ಮೆಣಸಿನಕಾಯಿ ಎಷ್ಟು ಸಲ ಹೇಳಿ ನಿನಗೇನ ಇನ್ನ ಇನಕ ಒಂದ್ಸಲ ಹೇಳಿಲ್ಲ, ಬಹುಶಃ ನೀ ಇದ್ದಿದ್ದಿಲ್ಲ ನಾವಾಗಣ. ಅವ ಇನ್ನೇನು ಹೇಳತ್ ಹೇಳ್ತಾನವ.
ಎಂತಾಗ್ಯದ?
ಅವ ಮೆಣಸಿನಕಾಯ್ದು ಹೇಳ್ಯಾನ ಅಂತ ಹೇಳ್ತಾನ.
ಏ ಇದೇ ಹೇಳಿದ್ದ ಅದನ್ನ.
ಏ ತಮ್ಮ ಇರ್ಲಿ ಅನಕಾದು ಇನಕ ಹೇಳಿಬಿಟ್ಟನೆ ಅದನ್ನ. ಬ್ಯಾಡಿಗೆ ಮೆಣಸಿನಕಾಯಿ ಆಗಲಿ, ಲವಂಗ ಮೆಣಸಿನಕಾಯಿ ಆಗಲಿ, ಇವೆಲ್ಲ ಬ್ಯಾಡಿಗೆನೂ ಬೆಳಿಲಿ ಲವಂಗ ಬೆಳಿಲಿ, ಇವೆಲ್ಲ ಮೆಣಸಿನಕಾಯಿ ಬೆಳಿಬೇಕಾದ್ರೆ ನನ್ನ ಭೂಮಿಯಾಗ ಬೆಳೀತದ.
ಹೌದು. ಹೌದು.
ನನ್ನ ಭೂಮಿ ಇದ್ದಾಗನ ಬೀಜ ನಾಟುದೈತಿ.
ಹೌದಾ?
ಮ ಭೂಮಿನ ಇರ್ಲಿಕ್ಕೇನು ಟೋಪಿಗ್ಯಾಗ ಬಿತ್ಕೋತೀರಿ ಮೂರು ಮಂದಿ?
ಹೌದೌದ.
ನಾಟತತೆ ನೋಡುನು ಅದ.
ಹೌದ್.
ನನ್ನ ಜೋಡ್ ಗಡಿ ನೀ ಆಗಂಗಿಲ್ಲ.
ಹೌದು.
ಸುಮ್ಮದೇನತ್ತಾರಲ್ಲ, ಸುಮ್ಮ ಶೇಂಗಾ ತಿಂದ ನಾಯಿಗತ್ಲೆ ಒದ್ರ ಬೇಡ, ನಿನಗೆ ಎಷ್ಟು ತಿಳಿತದ ಅಟ್ಟು ಒದರು.
ಹೇಳ್ರಿ. ಹೌದು.
ಮೊದಲು ಅದೇನು ಮಾತು ಪರ್ಕ್ ಬಿದ್ದತ್ಲೆ ಅದನ್ನ ಬಂದು ಬಿಡುಗಡೆ ಮಾಡ ಅಂದ್ರ ಗಂಡ ಹಾಡವ.
ಹೌದೌದು. ಹೌದ್. ಹೌದು.
ಸುಮ್ಮ ಗಂಡ ಹಾಡೋದು ಬಿಟ್ಟು ಕೈಯಾಗ ಒಂದು ಟಪಾರಿ ಕಿಡ್ಕೊಂಡು ಬಿಕ್ಕಿ ಬೇಡಿತೀನಿ ಹೋಗ್ರಿ, ಕಿಮ್ಮತ್ತು ಬರ್ತದ.
ಹೌದು.
ಸುಳ್ಳು ಹೇಳಿ ಹಾಡಿಕೆ ಮಾಡ್ರೆ ಸಂಸಾರಕ್ಕೆ ಹೋಗಂಗಿಲ್ಲ ರೊಕ್ಕ, ಸುಡುಗಾಡಕ್ಕೆ ಹೋಗ್ಬೇಕಾಗ್ತದ.
ಹೌದೌದು. ಹೌದ್.
ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡ. ಕಂದ ಕಾಸಿ ಮನ ಅನಂತ ವಂದನೆ ಸವಾಲು ಮಾಡಿ ನಿನ್ನ ಕೇಳ
ಕೇರಳ ಯಾವ ಬಗೆಯ ಮಗ
ಹಡದಾನವನಿಗೆ
ಮೊಮ್ಮಗನ.
ತಮ್ಮ ಇನ್ನೊಂದು ಮಾತು ಹೇಳ್ಯಾರಪ್ಪ.
ಏ ಹೇಳ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ, ಶಿವನಿಂದ ಸೃಷ್ಟಿ ತಯ್ಯಾರ, ಶಿವನಿಂದ ಸೃಷ್ಟಿ ತಯಾರಾಗೈತಿ ಅಂದಿ.
ಹೌದೌದು. ಹೌದ್. ಹೌದು.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಂತ ಕೇಳಿ ನಿನಗನ.
ಹೌದೌದು.
ವಿಷಯ ಬಿಡುಗಡೆ ಆಗಿಲ್ಲ, ಈಗರ ಬಂದು ವಿಷಯ ಬಿಡುಗಡೆ ಮಾಡು. ಅದಕ್ಕೆ ನಡೀತಮ್ಮ. ನಾ ಕೇಳಿದೆಲ್ಲ
ನೇಳಲೇಲ
ಬಪ್ಪರೆ ಬಾದೂರ ಹರಿದ
ಹರಿದಾಸ
ಬಪ್ಪರೆ ಬಾದೂರ
ಹರಿದಾಸ ನಾಗೇಳೇಲ ನೇಳಲೇಲ ಬಪ್ಪರೆ ಬಾದ ಹರಿದಾಸ ಬಪ್ಪರೆ ಬಾದ ಹರಿದಾಸ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸ ಬಪ್ಪರೆ ಬಾದೂರ ಹರಿ.
ಹರಿದಾಸ ನಾಗೇಳೇಲ ನೇಳಲೇಲ ಬಪ್ಪರೆ ಬಾದ ಹರಿದಾಸ ಬಪ್ಪರೆ ಬಾದ ಹರಿದಾಸ.
ರೇಣುಕನ ಮೊದಲಿನ ನಾಮಕರಣ
ಏನು
ಏಳ ಮಕ್ಕಳು
ಇದು ಬರತೇನೋ ಏನ
ರೇಣುಕನ ಮೊದಲ ನಾಮಕರಣೆ ಏಳ ಮಕ್ಕಳು
ಏನು ಇದು ಬರತೇನೋ
ಸುಳ್ಳ
ಮಾಡುವುದಿಲ್ಲ ನಾಗೇಳೇಲ ನೇಳಲೇಲ ಬಪ್ಪರೆ ಬಾದ ಹರದಾಸ ಬಪ್ಪರೆ ಬಾದ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸ ಬಪ್ಪರೆ ಬಾದೂರ.
ನೇಳಲೇಲ ಬಪ್ಪರೆ ಬಾದ ಹರದಾಸ ಬಪ್ಪರೆ ಬಾದ ಹರದಾಸ.
ಸ್ವಾಂಡತಿಯ ನೀರು ಕಣ್ಣೈತಿ ಗೋ ಕಿವಿ ಐತೆ
ಕಾಪೇರೋ ಗುಣವಂತೇರೋ ಆಡೇರೋ ಗೋಗೇರೋ ಕಾಪೇರೋ ಗುಣವಂತೇರೋ ಶರಣ ಮನುಷ್ಯನ ತಮ್ಮ ಕಾಲ ಕಾಣಿನ ಉಮ ಶರಣ ಮನುಷ್ಯನ ತಮ್ಮ ಕಾಲ ಕಾಣಿನ ಉಮ
ಸ್ವಾಂಡೈತಿ ಕಣ್ಣೈತೆ ಕಿವಿ ಐತೆ ಯಾವ ಪ್ರಾಣಿ
ನಿಯಮನೆಯ ಮ್ಯಾಲ ನಾ ಕೇಳಿದಲ ನೇಲ ಬಪ್ಪರೆ ಬೋದು ಹರದಾಸ ಬಪ್ಪರೆ ಬೋದು ಹರದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಸಾ ಬಪ್ಪರೆ ಬಾದೂರ.
ದಾಸನ ಕೇಳಿದಲ ನೇಲ ನೇಲ ಬಪ್ಪರೆ ಬೋದು ಹರದಾಸ ಬಪ್ಪರೆ ಬೋದು ಹರದಾಸ.
ಸೀತಾಗಾಗಿ ಸೇತು ಕಟ್ಟಿ
ರಾಮನ ಬೇಕೆ ಗೌಡಯರೋ ರಾಮನ ಮೂರ್ತಿ ಸೇತುವ ಕಟ್ಟೆ ತರಬೇಕೆ ಗೌಡಯರೋ ರಾಮನ ಮೂರ್ತಿ ಏಸ ದೋಷ ಸೇತುವ ಮುಗಿದು ಒಟ್ಟ ಹಗಲ ಎಷ್ಟು ಹರಿದಾಯಿತು
ಕಟ್ಟಿದ ಸೀತಾಗಾಗಿ ಸೇತು ರಾವಣಗ ಕಟ್ಟಿದ ಆಯುಷ ಏಸ ದಿವಸಿನಲ್ಲಿ
ಸೇತುವೆ ಮುಗಿದು ಒಟ್ಟ ಹಗಲ ಎಷ್ಟು ಹರಿದಾಯಿತು
ಎಂತದೋಳ ಬರಲಿದ್ದಾರ
ನಾಗೆ ನೇಲ ನೇಲ ಬಪ್ಪರೆ ಬೋದು ಹರದಾಸ ಬಪ್ಪರೆ ಬೋದು ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೋರ ಹರಿ ಬಪ್ಪರೆ ಬಾದೋರ.
ದಾಸನ ಕೇಳಿದಲ ನೇಲ ನೇಲ ಬಪ್ಪರೆ ಬೋದು ಹರದಾಸ ಬಪ್ಪರೆ ಬೋದು ಹರದಾಸ.
ಪಕ್ಷಿಯ ಹೊಟ್ಟೀಲಿ
ಹುಟ್ಟಿದವರು ಯಾರು
ಯಾವ
ಅಲ್ಲದಲೆಯವರು ಜನ್ಮ ತಾಳಾರು ಹೊಟ್ಟೆಲೆ ಯಾರು ಅಲ್ಲದಲೆಯವರು ಜನ್ಮ ತಾಳಾರು ಅವರವರ ಹೆಸರು ಏ ಎಡಬೇಡ ಕಸರು
ಪಕ್ಷಿಯ ಹುಟ್ಟಿದವರ ಯಾವ ಏನೇನೈತಿ ಸರಿಯಾಗಿ ಏನೇನೈತಿ ಸರಿಯಾಗಿ
ಹೆಸರು ಹೇಳೋ ಎಡಬೇಡ ಕಸರು
ಸತಿ ಸಾಕ್ಷಿ
ಬಪ್ಪರೆ ಬಾಲು ಹರದಾಸ ಬಪ್ಪರೆ ಬಾಲು ಹರದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಆ ಬಪ್ಪರೆ ಬಾದೂರ ಹರಿ.
ದಾಸನ ಕೇಳಿದಲ ಹೇಳಲೇಲ ಬಪ್ಪರೆ ಬೋಲು ಹರದಾಸ ಬಪ್ಪರೆ ಬೋಲು ಹರದಾಸ.
ಮಂಗಳೂರು ನನ್ನ ವತನ
ಮೋಹನ ಕೈರತನ ಜಯ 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 ಮಾಧವ ಜತನ ನನ್ನ ವತನ ಕೈರತನ ಜಯ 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 ಮಾಧವ ಜತನ.
ಮಂದಮತಿ ಮಂಗಳೂರು ಮೋಹನದಾಸ ಮಂದಮತಿ. ಏ ಹುಟ್ಟಿ ಬಂದ ನಿಷ್ಠಾವಂತನ ಹುಟ್ಟಿ ಬಂದ
ಏ ಒಂದರೆ ಹೇಳು ಏ ಮಗನಾಗೆ ಬಾಳು ಏ ಒಂದರೆ ಹೇಳು ನನ್ನ ಮಗನಾಗೆ ಬಾಳು
ನಿಷ್ಠಾವಂತನ ಬಂದ ಕಷ್ಟ
ಬಪ್ಪರೆ ಬೋಲು ಹರದಾಸ ಬಪ್ಪರೆ ಬೋಲು ಹರದಾಸ. ನಾಗೇಳ ನೇಲ ಬಪ್ಪರೆ ಬೋಲು ಹರದಾಸ ಬಪ್ಪರೆ ಬೋಲು ಹರದಾಸ. ಏ ನಾಗೇಳ ನೇಲ ಬಪ್ಪರೆ ಬೋಲು ಹರದಾಸ ಬಪ್ಪರೆ ಬೋಲು ಹರದಾಸ.